ಎಸ್, ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಸವಸುದ್ದಿ ಗ್ರಾಮದ ವಕೀಲ ಸಂತೋಷ್ ಅಶೋಕ್ ಪಾಟೀಲ್ನನ್ನ ಆಸ್ತಿಗಾಗಿ ಕಿಡ್ನಾಪ್ ಮಾಡಿದ್ದಾರೆ ಎಂದು ವಕೀಲನ ಪತ್ನಿ ರೇಖಾ ರಾಯಭಾಗ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾಳೆ. ಬಸ್ತವಾಡ ಗ್ರಾಮದ ಶಿವಗೌಡ ಬಸನಗೌಡ ಪಾಟೀಲ್ ಮತ್ತು ಭರತೇಶ್ ಕೋಳಿ ಎಂಬುವರೇ ನನ್ನ ಪತಿಯನ್ನ ಅಪಹರಣ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ರಾಯಬಾಗ ಹೊರವಲಯದ ಶಾಹು ಪಾರ್ಕ್ ಬಳಿ ಬೈಕ್ ಚೇಸ್ ಮಾಡಿ ವಕೀಲನ ಅಪಹರಣ ಮಾಡಿದ್ದಾರೆ ಎನ್ನಲಾಗಿದೆ. ಕಿಡ್ನಾಪ್ ಆದ ಸ್ಥಳದಲ್ಲಿಯೇ ವಕೀಲನ ಬೈಕ್ ಬಿದ್ದಿರುವ ದೃಶ್ಯಾವಳಿಗಳು ಕಂಡುಬಂದಿವೆ. ಒಟ್ಟಿನಲ್ಲಿ ಆಸ್ತಿಯ ವಿಚಾರಕ್ಕೆ ಕಿಡ್ನಾಪ್ ಆಗಿರಬಹುದು ಎಂಬ ಶಂಕೆ ವ್ಯಕ್ತವಾಗಿದೆ.
ಮೇಡಮ್, ಏನಾಯ್ತು ರೀ ವಕೀಲರವ್ರ ಅಪಹರಣ ಆಗಿದ್ದು?
ಹೊಲದ ಸಲುವಾಗಿ ಒಂದು ಸ್ವಲ್ಪ ಇದಾಗಿತ್ತು ರೀ, ಕಿರಿಕಿರಿ ನಡೆದೈತೆ ರೀ.
ಹ್ಞೂ ಹ್ಞೂ
ಅದು ಒಂದು 2-3 ದಿನಕ್ಕೆ ಹಿಂದೆ ಅದು ಬಗೆಹರಿಸ್ಕೋರಿ ಹಿಂಗೆ ಅದು ಬಂದೈತ್ರಿ. ಅದು ಅದನ್ನ ಬಗೆ ಒಂದೊಂದು 10-15 ದಿನದಾಗ ಬಗೆಹರಿಸ್ಕೊಳಕತ್ತ ಹಿಂಗೆ ಅಂದಿರಿ ಅವ್ರು.
ಹ್ಞೂ
ಆತಿಂದ ಇಷ್ಟ್ರಾಗ ಇದು ಇವತ್ತು ಮುಂಜಾನೆ 10 ಗಂಟೆಗೆ ಹೋದ್ರೆ 10 ಗಂಟೆಗೆ ಹೋಗ್ಬಿಡ್ದ ಬ್ಯಾಕ್ವುಡ್ ರಸ್ತೆ ಒಳಗೆ ಹಿಂಗೆ ಆತ್ರಿ ಅದು.
ಯಾರು ಮುಗಿಸ್ಕೊತ ಫೋನ್ ಹಚ್ಚಿದ್ರಿ?
ಅವ್ರು ಇವ್ರು ಗುಡೋಡ್ಗೆ ವಕೀಲ್ರಿ.
ಗುಡೋಡ್ಗಿ ಹೋಗಿಲ್ಲ.
ಹ್ಞೂ, ಎಷ್ಟು ದಿವಸ ನಡೀತ್ರಿ ಅದು?
ಈಗ ಒಂದು.
ಈಗ ಒಂದು ವಾರದಿಂದ ರೀ.
ಒಂದು ವಾರದಂದ್ರೆ ನಡೀತದೆ.
ಹ್ಞೂ, ಹೆಂಗಾರ ಮಾಡಿ ಮುಗಿಸ್ಕೋರಿ ಅನ್ನತ್ತೀರಿ ರೀ. ಮುಗಿಸ್ಕೊ ಅವ ಅದೇನಂತ ಹೇಳಿದ್ರಿ ಅವ ಮನ್ಯಾಗ.
ಈ ಕುರಿತು ರಾಯಬಾಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Mahadeva Kamble, Satellite News Kannada, Raybag.